ನಿನ್ನೆ ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಕೋಮು ಗಲಭೆ ನಡೆದಿದೆ. ಗಣೇಶೋತ್ಸವ ಮೆರವಣಿಗೆ ತಗೊಂಡೋಗುವಂತ ಸಂದರ್ಭದಲ್ಲಿ ಮಸೀದಿ ಮುಂದಗಡೆ ಕಲ್ಲು ತೂರಾಡುವಂತ ಕೆಲಸ ಕೂಡ ನಡೆದಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ನಿನ್ನೆ ಸ್ಥಳದಲ್ಲಿದ್ದಂತವರು ಮತ್ತೆ ಅಲ್ಲಿ ಗಾಯಾಳುಗಳಾದಂತ ಸಂಬಂಧಿಕರಾಗಿರ್ಬೋದು, ಫ್ರೆಂಡ್ಸ್ಗಳಾಗಿರ್ಬೋದು, ಸಾಕಷ್ಟು ಜನ ಇಲ್ಲಿದ್ದಾರೆ. ಅವ್ರಿಗೆ ಮಾತಾಡಿಸ್ತಾ ಹೋಗೋಣ. ನಿನ್ನೆ ಏನಾಯ್ತು, ಯಾವ ವಿಚಾರಕ್ಕೆ ಕಲ್ಲು ತೂರಾಟ ಆಯ್ತು ಅಂತ ಮಾತಾಡ್ಸ್ತಾ ಹೋಗೋಣ. ಬ್ರದರ್ ನಮಸ್ತೆ. ನಿನ್ನೆ ಮೊದಲಿಗೆ ಕಲ್ಲು ತೂರಾಟ ಆಗುತ್ತೆ ನಿಮ್ಮ ಒಂದು ಗಣೇಶ ಮೆರವಣಿಗೆ ಹೋದಂತ ಸಂದರ್ಭದಲ್ಲಿ, ನೀವು ಕೂಡ ಅಲ್ಲೇ ಇದ್ರ? ಯಾವ ವಿಚಾರಕ್ಕೆ ಕಲ್ಲು ತೂರಾಟ ಆಗುತ್ತೆ, ಏನು ಅಂತ?
ಸರ್ ಏನಿಲ್ಲ, ಫಸ್ಟ್ ಆಫ್ ಆಲ್ ಏನು ಅಂತಂದ್ರೆ ಈದ್ ಮಿಲಾದು ಶುಕ್ರವಾರ ಮಾಡೋದು ಸರ್. ಈದ್ ಮಿಲಾದ್ ಅಂದ್ರೆ ಶುಕ್ರವಾರ ಅವ್ರದ್ದು ಹಬ್ಬ ಆಚರಣೆಗಳು. ನಮ್ದು ಹೆಂಗೆ ಹಿಂದೂ ಸಂಸ್ಕೃತಿಲಿ ಬಂದಿದೆಯೋ ಭಾರತ ಪರಂಪರೆಯಲ್ಲಿ ಬಂದಿದೆ. ನಾವು ಬೇಡ ಅನ್ನಲ್ಲ, ಅವ್ರನ್ನ ಇಲ್ಲಿ ಇರಿ, ನೀರ್ ಕುಡಿಬೇಡಿ, ಅನ್ನ ತಿನ್ನಲ್ಬೇಡಿ ಅಂತಾನು ಹೇಳಲ್ಲ. ಆದ್ರೆ ಶುಕ್ರವಾರ ಮಾಡದೇ ಇರೋ ಗಲಭೆ ನಾವು ಹಿಂದೂಗಳು ನಮಗೆ ಯಾಕೆ ಶುಕ್ರವಾರ ಮಾಡಿದ್ರು? ಏಂತ ಗಣೇಶ ಮೇಲೆ ಅಷ್ಟೊಂದು ಅವರು ಆಕ್ರೋಶ ತೋರಿಸ್ತಾರೆ? ಅದೇ ಮೇಲೆ ಒಂದ್ ನಿಮಿಷ ಬಂದು ಪೊಲೀಸವ್ರನ್ನ ಕರೆದು ಹೇಳ್ಬೋದು, ಸರ್ ನಮ್ಗೆ ತೊಂದರೆ ಆಗ್ತಿದೆ ಡಿಜೆ ಹಾಕೋದ್ರಿಂದ, ಟೊಮಟೆ ಹೊಡೆಯೋದ್ರಿಂದ, ಮನೆ ಹಿಂಗೆ ಮಲ್ಗೋಕ್ ಆಗ್ತಾ ಇಲ್ಲ ಅಂತ ಹೇಳ್ಬೋದಾಯ್ತು. ಅದ್ರ ಬಿಟ್ಟು ಇನ್ನು ಬೇರೆ ವ್ಯಕ್ತಿ ಹೋದ್ರೆ ಕಲ್ನ ತೆಗೆದು ಎಸಿದ್ದಾರೆ ಅಂತಂದ್ರೆ ನಮ್ಮ ಹುಡುಗರ ಕತೆ ಏನು? ನಾನ್ ಫಸ್ಟ್ ಆಫ್ ಆಲ್ ಕೇಳ್ತಾ ಇರೋದು ಅಂದ್ರೆ ಅವ್ರು ಅನ್ನ ತಿಂತಾ ಇರೋದು, ನಾವು ಅನ್ನ ತಿಂತಾ ಇರೋದು. ಇದು ಭಾರತಲ್ಲಿ ಇರೋದು ನಾವು ಎಲ್ಲರೂ ಭಾರತೀಯರು ಒಂದೇನೆ. ಆದ್ರೆ ಮುಸ್ಲಿಮ್ಸ್ ಅವರು ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಇಲ್ಲಿ ಇರಕ್ಕಾಗ್ಲಿಲ್ಲ ಅಂದ್ರೆ ಪಾಕಿಸ್ತಾನಕ್ಕೆ ಹೋಗ್ಲಿ, ಬದುಕ್ಲಿ ಅಲ್ಲಿ. ಇಲ್ಲಿದ್ಮೇಲೆ ಹಿಂದೂಗಳ ಜೊತೆನೆ ಸಂಸ್ಕೃತಿಯಾಗಿ ಬದುಕ್ಬೇಕು ಅವ್ರುನು. ಅವ್ರ ಹಬ್ಬ ಮಾಡ್ಬೇಕಾ, ನಾವೇನಾದ್ರು ಗಲಾಟೆ ಮಾಡ್ತೀವಾ? ಇಲ್ಲ. ನಮ್ಮನ್ನ ಯಾಕೆ ಕಂಡ್ರೆ ಈ ತರ ಆಡ್ತಾರೆ ಅನ್ನೋದು ನಮ್ಗೆ ಬೇಕಾಗಿರೋ ವಿಷಯ ಅದೊಂದೇ, ಇನ್ನೇನಿಲ್ಲ ಸರ್. ಇಲ್ಲಿ ಗಲಾಟೆ ಆಗಿರ್ಬೋದು, ಗಲಾಟೆ ಆಗದೆ ಇರ್ಬೋದು, ಅವ್ರು ನಮ್ ಕಂಡ್ರೆ ಏನ್ ಕಂಗ್ ಆಡ್ತಾರೆ ಅಂತ ಮುಸ್ಲಿಮ್ಸ್ ಅವ್ರನ್ನ ಕೇಳಬೇಕು ಸರ್, ಅಷ್ಟೇ, ಇನ್ನೇನಿಲ್ಲ. ಅದು MLA ಆಗಿರ್ಬೋದು, ರಾಜ್ಯ ಮುಖ್ಯಮಂತ್ರಿ ಆಗಿರ್ಬೋದು, ಒಂದು ಮಾತು ಕೇಳ್ಬೋದು. ಈದ್ ಮಿಲಾದ್ ದಿವಸ ಸಿದ್ದರಾಮಯ್ಯ ಅವರು ಈದ್ ಮಿಲಾದ್ಗೆ ಹೋಗಿ ಅವ್ರದ ದರ್ಗಾ ಏನೋ ಟೋಪಿ ಹಾಕೊಂಡು ಅವ್ರ ಜೊತೆ ಮಾತಾಡಿದ ಭಾಷಣ ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಅವು ಹೇಳ್ಬೇಕಾದ್ರೆ ಅವ್ರು ಹೇಳಿದ್ದಾರೆ ಮುಸ್ಲಿಂ ಧರ್ಮ ಶಾಂತಿ ಧರ್ಮ ಅಂತ ಹೇಳಿದ್ದಾರೆ. ಹಿಂದೂ ಧರ್ಮ ಅಂದ್ರೆ ನಾವೇನಾದ್ರು ರಾಕ್ಷಸ, ನಾವೇನಾದ್ರು ಉಗ್ರರ? ಭಾರತದಲ್ಲಿ ಬರ್ತಾ ಇರೋದು, ಭಾರತದಲ್ಲಿ ನೀರ್ ಕುಡಿತಾ ಇರೋದು, ಭಾರತದಲ್ಲಿ ಅನ್ನ ತಿಂತಾ ಇರೋದು. ಶಾಂತಿ ಧರ್ಮ ಅಂತ ಅವ್ರಿಗೆ ಮಾತ್ರ ಮೆನ್ಷನ್ ಮಾಡಿದ್ದಾರೆ ಅಂತಂದ್ರೆ ಅವರು ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಪಕ್ಷದವ್ರವರು, ಇನ್ನೇನ್ ಹೇಳ್ತಾ ಇಲ್ಲ. ಬಿಜೆಪಿ ಇದೆ, JDS ಇದೆ, ಕಾಂಗ್ರೆಸ್ ಇದೆ, ಅದ ಹಲವಾರು ಭಾರತದಲ್ಲಿ ಬೇರೆ ಬೇರೆ ಪಕ್ಷಗಳು ಇದೆ. ಅದು ಬಿಟ್ಟು ಭಾರತೀಯರ ಬಿಟ್ಟು ಕಾಂಗ್ರೆಸ್ ಇಂದ ಸಿದ್ದರಾಮಯ್ಯ ಅವರು ಹೋಗ್ಬಿಟ್ಟು ಅವರ ಆಡಳಿತದಲ್ಲಿ ಸ್ಟೇಜ್ ಏರಿದ್ದಾರೆ, ವೇದಿಕೆ ಏರ್ಬಿಟ್ಟು ಟೋಪಿ ಹಾಕೊಂಡೋದೇನೋ, ಅವರ ಭಾಷಣಗಳು ಮಾತಾಡೋದೇನೋ, ಮಾತಾಡಕ್ಕೂ ಬೇಜಾರು ನಮ್ಗೆ. ಯಾಕೆ ಗೊತ್ತಾ? ಅವ್ರು ನಮ್ಮ ದೇಶದಲ್ಲ ರಾಜ್ಯದ ಮುಖ್ಯಮಂತ್ರಿ ಅನ್ನೋದೇ ಬೇಜಾರು ನಮ್ಗೆ. ಶಾಂತಿ ಧರ್ಮ ಅಂತ ಹೇಳಿದ್ದಾರೆ, ಹಿಂದೂ ಧರ್ಮ ಏನು ಹಂಗಾರೆ? ಹಿಂದೂ ಧರ್ಮ ಏನು ನಾನು ಕೇಳ್ತಾ ಇರೋದು? ಹಿಂದೂ ಧರ್ಮನ ಬಿಟ್ಬಿಟ್ಟು ಶಾಂತಿ ಧರ್ಮ ಅಂತ ಮುಸ್ಲಿಮ್ಗೆ ಹೇಳಿದಾರಲ್ಲ, ಹಿಂದೂ ಧರ್ಮದಲ್ಲಿ ನಮ್ಗೆ ಹೇಳ್ತಾ ಇದಾರೆ ಮುಸ್ಲಿಂ ಧರ್ಮದವರು ಶಾಂತಿ ಧರ್ಮ ಅಂತ. ಹಿಂದೂ ಧರ್ಮದವ್ರು ಏನಂಗಾರೆ ಕೇಳ್ತಾ ಇರೋದು ನಾನು. ಹಿಂದೂ ಧರ್ಮದವ್ರು ಏನು? ಸಿದ್ದರಾಮಯ್ಯ ಅವ್ರಿಗೆ ಪ್ರಶ್ನೆ ಹೇಳಿ.
ನಿನ್ನೆ ಕೋಮು ಗಲಭೆ ನಡೆಯೋದಕ್ಕೆ ಏನ್ ಕಾರಣ ಸರ್? ನೀವು ಅಲ್ಲಿದ್ರಿ ನಿನ್ನೆ.
ಸರ್ ಏನಿಲ್ಲ ಸರ್, ಇದು ಸಿದ್ಧಾರ್ಥ ನಗರ, ರಾಮ್ ರಹೀಮ್ ನಗರ ಅನ್ನೋದು ಎಲ್ಲಾರು ವಾಸವಾಗಿದ್ದ ಜಾಗ. ತಮಿಳಿಯನ್ಸ್ ಇದ್ದಾರೆ, ಕನ್ನಡದವ್ರು ಇದ್ದಾರೆ, ಒಟ್ನಲ್ಲಿ ಹೇಳ್ತಾ ಇರೋದು ಭಾರತೀಯರು ಎಲ್ಲಾರು ಇದ್ದಾರೆ, ಪಾಕಿಸ್ತಾನದವ್ರು ಯಾರು ಬಂದಿಲ್ಲ, ಮುಸ್ಲಿಮ್ಸ್ ಅವರು ಇದ್ದಾರೆ. ಇಷ್ಟು ವರ್ಷ ನಡೀದೇ ಇರೋ ಆ ಗಲಭೆ ಈ ವರ್ಷದಲ್ಲಿ ಯಾಕೆ ನಡೀತು? ಕಾಂಗ್ರೆಸ್ ಸರ್ಕಾರ ಬಂದಿದ್ಕ, ಇಲ್ಲ ಬಿಜೆಪಿ ಸರ್ಕಾರ ಕೈ ಬಿಟ್ಟಿದ್ಕ? ಕೇಳ್ತಾ ಇರೋದು ನಾನ್ ಕೇಳ್ತಾ ಇರೋದು ರಾಜಕೀಯವ್ರಿಗೆ. ರಾಜಕೀಯವರು ಮಾತಾಡಿದ್ರಿ, ಪೊಲೀಸ್ ಕಮಿಷನರ್ ಅವ್ರಿಗೆ ಮಾತಾಡಿ ಹೇಳಿದ್ರೆ ನಮ್ಗಲ್ಲಿ ಏನು ಕೋಲು ಬಲ ಆಗಲ್ಲ. ಅದೊಂದೇ ವಿಷಯ. ಗಲಾಟೆ ಆಗಕ್ ಮುಂಚೆ ಏನಾಯ್ತು? ಗಣೇಶ ವಿಸರ್ಜನೆ ಮಾಡ್ತಾ ಇದ್ದೋ. ಗಣೇಶ ವಿಸರ್ಜನೆ ಮಾಡ್ಬೇಕಾದ್ರೆ ಏನಾಯ್ತು? ಗಣೇಶ ಇಲ್ಲಿಂದ 7 ರೋಡ್ಗೆ, ಸಿದ್ಧಾರ್ಥ ನಗರ 7 ಕ್ರಾಸ್ ಇದೆ ಸರ್. ಎಲ್ಲಾ ಕ್ರಾಸಲ್ಲೂ ವಿಜೃಂಭಣೆ ಅಂತ ಸಾಕ್ತು. 7ನೇ ಕ್ರಾಸಲ್ಲಿ ಹೋದ್ಮೇಲೆ ಮಸೀದಿ ಮುಂದೆ ಹೋಗಿ ಮಾತಾಡ್ಬೇಕಾದ್ರೆ ಟಮಟೆ ಹೊಡಿಬೇಕಾಗಿರ್ಲ, ಡಿಜೆ ಆಗಿರ್ಬೇಕಾಗಿರೋ, ಡಿಜೆ ಪರ್ಮಿಷನ್ ಕೊಡಲ್ಲ ಅಂತಾರೆ. ಈದ್ ಮಿಲಾದ್ಗೆ ಡಿಜೆ ಪರ್ಮಿಷನ್ ಕೊಟ್ರಿ, ಬೇಡ ಅನ್ನಲ್ಲ. ನಮ್ಗೆ ಯಾಕೆ ಡಿಜೆ ಪರ್ಮಿಷನ್ ಕೊಡಲ್ಲ? ಹಿಂದೂಗಳಲ್ವಾ ನೀವು? ನೀವು ಒಂದ್ ಮಾತು ಹೇಳ್ತಾ ಇದ್ದೀರಾ, ಡಿಜೆಗೆ ಪರ್ಮಿಷನ್ ಇಲ್ಲ, ಅವ್ರು ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತ. ಆಯ್ತು, ಡಿಜೆ ಪರ್ಮಿಷನ್ ಇಲ್ದೇ ಇರೋರು ಹೃದಯಘಾತ ಆಗ್ಬೋದು, ಹಾರ್ಟ್ ಪೇಷಂಟ್ ಗಳಿದ್ರೆ ಅವ್ರಿಗೇನಾರು ತುರ್ತು ಆಗ್ಬೋದು. ಅದಲ್ಲ, ಡಿಜೆ ಪರ್ಮಿಷನ್ ಕೊಡಿ. ನಾವು ಹಿಂದೂಗಳೇ, ನಾವ್ ಯೋಚನೆ ಮಾಡೋದು ಹಿಂದೂಗಳ ಮೇಲೇನೆ. ಇವ್ರು ಚೆನ್ನಾಗಿರ್ಲಿ ನಾವು ಚೆನ್ನಾಗಿರ್ಲಿ ಅಂತಾನೆ ಬದುಕ್ತಾ ಇರೋದು ಇಲ್ಲಿ ಭೂಮಿಲಿ. ನೀವೇ ಕೇಳ್ತೀರಾ ಡಿಜೆ ಪರ್ಮಿಷನ್ ಇಲ್ಲ ಅಂತ? ಏಂತ ಕೇಳ್ತೀರಾ? ನೀವ್ಯಾರು? ನಿಮ್ಮನ್ನ ಸೆಲೆಕ್ಟ್ ಮಾಡಿರೋ ನಾವು ಪ್ರಜೆಗಳು. ಪ್ರಜೆಗಳನ್ನ ಒಂದ್ ಮಾತು ಕೇಳಬೇಕು. ಅದ್ ಬಿಟ್ಬಿಟ್ಟು ನೀವೇ ಡಿಸಿಷನ್ ತಗೊಳಂಗಿದ್ರೆ ನೀವೇ ಮಾಡ್ಕೊಳ್ಳಿ. ನಮ್ಮ ಹತ್ರ ಯಾಕೆ ಮತ ಕೇಳಕ್ ಬರ್ತೀರಾ? ಮತ ಯಾಕೆ ಕೇಳಕ್ ಬರ್ತೀರಾ? ಈಗ ಮತ ಕೇಳಂಗಿದ್ದಿದ್ರೆ ನೀವೇ ಮತ ಹಾಕೊಳ್ಳಿ. MP election ಆಗುತ್ತೆ, ಪುರಸಭೆ ಎಲೆಕ್ಷನ್ ಆಗುತ್ತೆ, ಗ್ರಾಮೀಣ ಎಲೆಕ್ಷನ್ ಆಗುತ್ತೆ, ಪಂಚಾಯತ್ ಎಲೆಕ್ಷನ್ ಆಗುತ್ತೆ, ಎಲ್ಲ ನೀವೇ ಡಿಲೆಕ್ಷನ್ ಮಾಡ್ಕೊಂಡು ನೀವೇ ಓಟ್ ಹಾಕೊಳ್ಳಿ. ಪ್ರಜೆಗಳನ್ನ ಕೇಳ್ತೀರಾ? ಕೇಳಕ್ ಮುಂಚೆ ಒಂದ್ಸಲಿ ಯೋಚನೆ ಮಾಡ್ಬೇಕು. ಏನು ಅಂತ ನಾವ್ ಹೇಳ್ತಾ ಇರೋದು ಏನು ಅಂತಂದ್ರೆ, ನಮ್ಗೆ ರಕ್ಷಣೆ ಕೊಡಿ ಅಂತ ಕೇಳ್ತಾ ಇರೋದು, ನಿಮ್ನ ಆಸ್ತಿ ಪಡ್ಕೊಡಿ ಅಂತ ಕೇಳ್ತಾ ಇಲ್ಲ. ಅದೊಂದೇ ವಿಷಯ, ಇನ್ನೇನಿಲ್ಲ. ನಾವ್ ಯಾರ ಮೇಲೂ ಅವ್ರನ್ನ ಟಾರ್ಗೆಟ್ ಮಾಡಿ ಹೇಳ್ತಾ ಇಲ್ಲ ಹೊರ್ತು ನಾವ್ ಕೇಳ್ತಾ ಇರೋದು ನಮ್ಗೆ ಅನ್ಯಾಯ ಆಗಿರೋದು. ಈಗ ಮುಖ್ಯಮಂತ್ರಿ ಆಗಿರ್ಬೋದು, ಅವರು ಹಿಂದೂನೇ, ಅವರು ಗಣೇಶ ಪೂಜೆ ಮಾಡ್ತಾರೆ, ಮನೆಯವರು ಅವರೆಲ್ಲ ಹಿಂದೂ ಪರಂಪರೆ ಅವರೇ. ಅದ್ ಬಿಟ್ಬಿಟ್ಟು ನಮ್ ಗಣೇಶ ಮೇಲೆ ಕಲ್ಲೆಸೆಯುವುದಂತದ್ದು ಮುಸ್ಲಿಂ ಅವರಿಗೆ ನಾವೇನ್ ಮಾಡಿದೀವಿ ಪ್ರಶ್ನೆ ಹಾಕಿ. ಇಡೀ ರಾಜ್ಯದಂತ ಇಡೀ ಕರ್ನಾಟಕದಲ್ಲಿ ಮುಸ್ಲಿಮ್ಸ್ ಅವರಿಗೆ ನಾವ್ ಏನ್ ಮಾಡಿದೀವಿ, ತಪ್ಪೇನ್ ಮಾಡಿದೀವಿ ಅಂತ ಕೇಳಿ. ಹಿಂದೂಗಳಿಂದ ಏನ್ ತಪ್ಪಾಗಿದೆ ಅಂತ ಅವ್ರನ್ನ ಕೇಳಿ, ಪ್ರೆಸ್ ಮೀಟ್ ಮಾಡಿ, ರಾಜ್ಯ ಮುಖ್ಯಮಂತ್ರಿಗಳೇ ಕುತ್ಕೊಳ್ಳಿ.
ಕಿತ್ಕೋಬೇಕು ನೀವು, ಕುತ್ಕೊಳ್ದೇ ಏನು ನಡೆಯಲ್ಲ. ನೀವು ಎಲೆಕ್ಷನ್ ಕೇಳೋಕಾದ್ರೆ ನೀವು ಬರಲ್ಲ, ಒಂದ್ ದಿವಸ ಬರ್ತೀರಾ ಹೋಗ್ತೀರಾ. 5 ವರ್ಷದಲ್ಲಿ ಎಲೆಕ್ಷನ್ ಮಾಡ್ತಾರೆ, 5 ವರ್ಷ ಅವ್ರದ್ದು ಆಡಳಿತ. ರಿಯಲ್ ಆಗಿ ಹೇಳ್ತಾ ಇದೀನಿ ಸರ್, 5 ವರ್ಷ ಅವ್ರ ಆಡಳಿತ. 5 ವರ್ಷದಲ್ಲಿ ಅವರು 2 ವರ್ಷ ಕೈ ಕಟ್ಕೊ ಕೂತ್ಕೋತಾರೆ, ಏನ್ ವಿಷಯಕ್ಕೆ ಏನು ಮಾಡೋದ್ ಬೇಕಾಗಿಲ್ಲ ಅಂತ. ಇನ್ 2.5 ವರ್ಷದಲ್ಲಿ ಕೆಲಸ ಮಾಡ್ತಾರೆ. ಲಾಸ್ಟ್ ಅಲ್ಲಿ ಇನ್ನೇನ್ ಎಲೆಕ್ಷನ್ ಬೇರೆ ಪಕ್ಷಕ್ಕೆ ವರ್ಗಾವಣೆ ಆಗ್ತಾರೆ ಅಂತ ಒಂದು ಭಯದಲ್ಲಿ ಅವರು ಓಟ್ ಕೇಳಕ್ ಬರ್ತಾರೆ. ನಾವು ಅಭಿವೃದ್ಧಿ ಮಾಡಿದೀವಿ, ಮದ್ದೂರ್ನ ಆಡಳಿತ ಮಾಡಿದೀವಿ, ನಾವು ಇನ್ನೇನು ಕೇಳ್ತಾ ಇಲ್ಲ ಸರ್. ನಾವು ಒಂದ್ ಕೇಳ್ತಾ ಇರೋದು ಮುಸ್ಲಿಮ್ಸ್ ಅವರಿಗೆ ನಮ್ಮಿಂದ ಏನ್ ದೌರ್ಜನ್ಯ ಆಗಿದೆ ಮದ್ದೂರಲ್ಲಿ ಕೇಳ್ತಾ ಇರೋದು ನಾವು. ಹೋದ ವರ್ಷನೂ ನಾಗಮಂಗಲದಲ್ಲಿ ನಡೀತು, ಕೇಳಿದ್ರಾ? ಪ್ರಶ್ನೆ ಹಾಕುದ್ರಾ? ಹೇಳಿ. ಅರೆಸ್ಟ್ ಮಾಡ್ತೀರಾ? ಕಾಮನ್ ಹೊಡಿತೀರಾ? ಬಿಡ್ತೀರಾ? ಮನಸ್ಥಿತಿ ತಿಳ್ಕೊತೀರಾ ನೀವು? ಒಬ್ಬ ಮನುಷ್ಯನ ಮನಸ್ಥಿತಿ ತಿಳ್ಕೊತೀರಾ? ತಿಳ್ಕೊಳಲ್ಲ. ಏನ್ ತಿಕ್ಕೆ? ಅದಕ್ಕೋಸ್ಕರ ನಾವು ಕೇಳ್ಕೊತಾ ಇರೋದು. ಇಲ್ಲಿ ಹುಡುಗರು ಎಷ್ಟೋ ಜನ ಇದ್ದಾರೆ, ಎಲ್ಲ ನಮ್ ಹಿಂದೂ ಹುಡುಗರುಗಳೇ. ಮುಸ್ಲಿಮ್ಸ್ ಹುಡುಗರು ಯಾರು ಬರಲ್ಲ. ಏಂತಕ್ ಬರಲ್ಲ? ಏಂತಕ್ ಮಾತಾಡಲ್ಲ? ಅವ್ರೇನಾದ್ರು ಇದುವರೆಗೂ ನಾನು ಬರ್ದ್ಕೊಡ್ತೀನಿ, ಇಡೀ ಕರ್ನಾಟಕದಲ್ಲಿ ಮುಸ್ಲಿಮ್ಸ್ ಅವರು ಗಣಪತಿ ಕುಣ್ಸಿ ಬಿಟ್ಟಿದಾರಾ? ನಮ್ಗೆ ಸಾಥ್ ಕೊಡ್ತೀನಿ ಅಂತ ಹೇಳ್ತಾರೆ. ಸಿದ್ದರಾಮಯ್ಯ ಅವ್ರು ಏನಂತಾರೆ, ಮುಸ್ಲಿಮ್ಸ್ ಅವರು ಹಿಂದೂರೆಲ್ಲ ಒಂದು ಒಗ್ಗಟ್ಟಾಗಿ ಬಾಳಿ ಅಂತಾರೆ. ಮುಸ್ಲಿಮ್ಸ್ ಅವರು ಇದುವರೆಗೂ ವಿಜೃಂಭಣೆಯಿಂದ ಗಣೇಶ ಕುಣಿಸಿ, ನಾನು ಹೇಳ್ತಾ ಇರೋದು ಗಣೇಶ ಬಿಡ್ಬೇಕಾದ್ರೆ ಬಂದು ಜ್ಯೂಸ್ ಕೊಡ್ಬೋದು, ಅದೆಲ್ಲ ಬೇಕಾಗಿಲ್ಲ ನನ್ಗೆ. ಗಣೇಶ ಕುಣಿಸ್ತಾರಾ? ಕುಣ್ಸಲ್ಲ. ಇಸ್ಲಾಂ ಧರ್ಮದಲ್ಲಿ ಒಪ್ತಾರ ಅವರು? ಕುರಾನ್ ಹೇಳೈತಾ? ಬೆಳಗ್ಗೆ ನಮಾಜ್ಗೆ ಹೋಗ್ತಾರೆ ಹೇಳಿದಾರ ಅವರು ಗಣೇಶ ಕುಣಿಸಿ ವಿಜೃಂಭಣೆಯಿಂದ ಬಿಡಿ ಅಂತ ಹೇಳಿದಾರ? ಯಾಕೆ ಹೇಳಲ್ಲ ಹೇಳಿ ಫಸ್ಟು. ಮದ್ದೂರಿಂದ ಏನ್ ಮುಸ್ಲಿಮ್ಸ್ ಅವರಿಗೆ ಏನಾಗಿದೆ ಅಂತ ಹೇಳಿ ಫಸ್ಟು. ಅದನ್ನೇ ಕೇಳ್ತಾ ಇರೋದು. ನನ್ನ ನೈಟ್ ಹೋಗಿ ರ್ಯಾಲಿ ಹೋಗ್ಬೇಕಾದ್ರೆ ಪೊಲೀಸ್ ಅವರು ಸುಧಾ ಮುಂದೆನೆ ಇದಾರೆ, ಜೀಪಲ್ಲಿ ಮುಂದೆನೆ ಇದ್ದಾರೆ. ಆದ್ರೂ ಕಲ್ಲು ಎಸಿದ್ದಾರೆ ಅಂತಂದ್ರೆ ಅವರಿಗೆ ದರ್ಪ ದುರಂಕಾರ ಎಷ್ಟಿರ್ಬೋದು
ಯಾರು ಮಾಡಿರ್ಬೋದು ಅನ್ಸುತ್ತೆ? ನೆನ್ನೆ ಮಾಡದಂತವ್ರ ಗ್ಯಾಂಗ್ ಅವ್ರು ಯಾರಾದ್ರೂ ನಿಮಗೆ ಗೊತ್ತಾ ಹೆಂಗೆ?
ಸರ್? ಇನ್ನೇನಿಲ್ಲ ಸರ್, ಆ ರೋಡಲ್ಲಿ ಇದ್ದಾರೆ, ಮಸೀದಿ ಹತ್ರನೇ ಅಕ್ಕಪಕ್ಕ ಮನೆ ಹುಡುಗರು. ಯಾರು ಹುಡುಗರ್ಗೆ ನಮ್ ಹಿಂದೂ ಕಂಡ್ರೆ ಆಗಲ್ಲ, ಹುಡುಗರುಗಳೇ ಮಾಡಿರೋದು ಸರ್, ಸ್ಕೆಚ್ ಹಾಕಿ ಮಾಡಿರೋದು, ಇದು ಪ್ಲಾನ್ ಮಾಡೇ ಮಾಡಿರೋದು. ಈಗ ಸರ್ ನಾನು ನಿಮ್ಮ ಹತ್ರ ಮಾತಾಡ್ಬೇಕು ಅಂದ್ರೆ ನಿಮ್ಮ ಹತ್ರ ನಾನು ಮಾತುಕತೆ ಆದ್ಮೇಲೆ ನಿಮ್ಮ ಹತ್ರ ಮಾತಾಡಕ್ಕಾಗದ್. ನಾನು ಇವ್ರ ಹತ್ರ ಮಾತುಕತೆ ಆದ್ಮೇಲೆ ನಾನು ಪರಿಚಯ ಮಾಡ್ಕೋಬೇಕು, ಅವ್ರು ನಮ್ ಪರಿಚಯ ಮಾಡ್ಕೋತಾರೆ, ಯಾರ್ಯಾದ್ರು ನಮ್ ಪರಿಚಯ ಮಾಡ್ಕೊಂಡೆ ಮಾತಾಡತ್ತಾನೆ. ಅದೇ ತರನೇ ಪ್ಲಾನ್ ಮಾಡೇ ಮಾಡಿರೋದು. ಅದೇನ್ ಸುಮ್ ಸುಮ್ನೆ ಕಲ್ಲೊಡಿತಾರೆ
21 ಜನದ ಮೇಲೆ FIR ಆಗಿದೆ ಅಂತಾರೆ. ಅವರೇ ನಿಜವಾಗ್ಲೂ ಕಲ್ ತೂರಾಟ ಮಾಡಿರೋರು ಯಾರು?
ಯಾವುದು ಇಲ್ಲ,
ಸರ್?
ಯಾರು
ಸುಳ್ಳು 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 ಸರ್. ಅದು 15 ಜನ 20 ಜನ ಅಂತಾರಲ್ಲ, ಸುಳ್ಳು ಅದು. ಅದ್ಯಾರು ತೋರಿಸ್ಲಿ.
ಸರ್ ಒಂದ್ ನಿಮಿಷ, FIR ಆಗಿರೋ ಕಾಪಿ ಕೊಟ್ಟಿದ್ದೀರಾ? FIR ಆಗಿದೆ ಅಂತ ಕಾಪಿ ಕೊಟ್ಟಿದ್ದೀರಾ? ಓಕೆ, ನಿಮ್ಮ ಹತ್ರ ಹೇಳಿದಾರೆ, ಓಕೆ ಆಯ್ತು. ಕಾಪಿ ಕೊಟ್ಟಿದ್ದಾರಾ ಸರ್? ಸಿದ್ದರಾಮಯ್ಯ ಅವ್ರಿಗೆ ಸಲ್ಲಿಕೆ ಸಲ್ಲಿಸಿದಾರಾ ಸರ್? 21 ಜನ ಸರ್, 21 ಜನದ ಮೇಲೆ FIR ಹಾಕಿ ಅವ್ರನ್ನ ಈಗ ಮನೆ ರೇಡ್ ಮಾಡಿದಾರೋ ಮಾಡಿರೋ ಹೇಳಿ
ಆಗೈತಾ?
ಅವ್ರು ಅರೆಸ್ಟ್ ಮಾಡವ್ರ, ಅವ್ರದ್ದು ಏನಾಗೈತೆ
ಅವ್ರ ಮನೆ ಮೇಲೆ ಅವ್ರ ಆಧಾರ್ ಕಾರ್ಡ್ ಚೆಕ್ ಮಾಡಿದಾರಾ? ಅವ್ರು ಎಲ್ಲಿಂದ ಬಂದಿದ್ದಾರೆ ಆಧಾರ್ ಕಾರ್ಡ್ ಚೆಕ್ ಮಾಡಿದಾರಾ? ಆಧಾರ್ ಕಾರ್ಡ್ ಕೊಟ್ಟಿಲ್ಲ.
ಸರ್? ಈಗ ನಮ್ಮ ಮದ್ದೂರಲ್ಲಿ ಇತಿಹಾಸದಲ್ಲಿ ಇದೇ ಫಸ್ಟ್ ಆಗಿರೋದು. ಮದ್ದೂರಲ್ಲಿ ಆಗ್ಬೇಕಾದ ಕಾರಣ ಹಿಂದೂ ಮುಸಲ್ಮಾನರು ಧರ್ಮದ್ದೆಲ್ಲ ಮೇನ್ ಆಗಿರೋದು. ನಮ್ ಸರ್ಕಾರ ಬರ್ಲಾಗಿ ಆಗಿರೋದು. ಈ ನಮ್ ಸರ್ಕಾರ ಬರ್ಲಾಗಿ ಮೊದ್ಲೇನಿತ್ತು, ಎಲ್ಲ ಅಣ್ತಮ್ದಿರ್ ತರಾನೇ ಇದ್ದದ್ದು. ಈಗ ಈ ಸರ್ಕಾರ ಬರ್ಲಾಗಿ ಮುಸಲ್ಮಾನರಿಗೊಂದ್ ಕಾನೂನು, ಹಿಂದೂಗಳಿಗೊಂದ್ ಕಾನೂನು. ಈಗ ಒಂದ್ ಕಂಪ್ಲೇಂಟ್ ಕೊಡಕ್ಕಾಗ್ಲಿ, ಒಂದ್ ಯಾವ್ದಕ್ಕೂ ಹೋಗ್ಲಿ, ಸ್ಟೇಷನ್ಗೆ ಹೋಗ್ಲಿ, ಯಾವ್ದಾರ ಅಲ್ಲಿ ನಮ್ ಹಿಂದೂ ಮುಸಲ್ಮಾನ್ ಗಲಾಟೆ ಅಂತ ಒಂದ್ ಕಂಪ್ಲೇಂಟ್ ಕೊಡಕ್ ಹೋಗ್ಲಿ, ಫಸ್ಟ್ ತಗೊಳ್ಳೋದು ಹಿಂದೂದು, ಹಿಂದೂ ತಗೊಳ್ಳೋದು ಆಗಿದೆ.
ಆತರ ಯಾವಾಗಾದ್ರೂ ಆಗಿದ್ಯಾ? ನೀವು ಅಂದ್ರೆ ನಿಮ್ಮ ಜಾಗದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆದಂತ ಸಂದರ್ಭದಲ್ಲಿ ನೀವು ಕೊಡಕ್ ಹೋದಾಗ ತಗೊಂಡಿಲ್ವಾ?
ಹೌದು ಆಗಿದೆ, ಹೌದು ಹೌದು ಆಗಿದೆ. ಮದ್ದೂರು ಇಡೀ ಕರ್ನಾಟಕ ಎಲ್ಲ ನಡೀತಾ ಇರೋದೇ ಈಗ ವ್ಯವಸ್ಥೆನೇ ಇರೋದು ಆತರ. ಈಗ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಬಂತಾವಿಂದನು ವ್ಯವಸ್ಥೆನೇ ಇರೋದು ಆತರ. ಏನಂತ, ಈಗ ಹಿಂದೂ ಮುಸ್ಲಿಮ್ಗೂ ಗಲಾಟೆ ಆಯ್ತಾ, ಫಸ್ಟ್ ತಗೊಳ್ಳೋದು ಯಾವ್ದು, ಟಾರ್ಗೆಟ್ ಮಾಡೋದು ಫಸ್ಟ್ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾರೆ, ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾರೆ. ಯಾವ್ದಕ್ಕಾರ ಆಗ್ಲಿ ಹಿಂದೂಗಳನ್ನ ಟಾರ್ಗೆಟ್. ಈಗ ಗಣೇಶನ ಉತ್ಸವಕ್ಕೆ ಮೊದ್ಲಿ ತರ ಇರ್ಲಿಲ್ಲ, ಇವಾಗ ವರ್ಷಕ್ಕೊಂದೊಂದು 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 ಮಾಡ್ತಾರೆ. ಡಿಜೆ ಹಾಕೋಕಿಲ್ಲ, ಸೌಂಡ್ ಬರಂಗಿಲ್ಲ, ಇಷ್ಟ್ ಜನ ಸೇರಂಗಿಲ್ಲ ಅಂತ ಮಾಡ್ತಾವ್ರೆ. ಅದೇ ಮುಸಲ್ಮಾನ್ರಿಗೆ ಒಂದ್ ಕಾನೂನು ಯಾಕೆ ತಂದಿಲ್ಲ? ಒಂದ್ ಕಾನೂನು ಯಾಕೆ ತಂದಿಲ್ಲ? ಮೊದ್ಲೇ ಕೋರ್ಟ್ ಅಲ್ಲಿ ಭಗವದ್ಗೀತೆ ಮುಟ್ ಪ್ರಮಾಣ ಮಾಡಿಸ್ತಿದ್ರು, ಇವಾಗ ಮಾಡಿಸ್ತಾವ್ರ? ಇವಾಗಿಲ್ಲ. ಎಲ್ಲ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಒಂದೊಂದಾಗ್ ಒಂದೊಂದಾಗ್ ಚೇಂಜ್ ಮಾಡ್ಕ ಮಾಡ್ಕ ಹೋಗ್ತೈತೆ. ನಮ್ ಹಿಂದೂಗಳು ಇನ್ನಾರು ಎಚ್ಚೆತ್ಕೊಳ್ಬೇಕು. ಇನ್ನಾರು ಈಗ ಅವ್ರು ಓಟ್ ಕೇಳಕ್ ಬರ್ಬೇಕಾದ್ರೆ ಹಿಂದೂಗಳ್ ಬೇರೆ ಓಟು, ಮುಸಲ್ಮಾನರದ್ ಬೇರೆ ಓಟ್ ಕೌಂಟಿಂಗ್ ಬರುತ್ತಾ? ಎಲ್ಲ ಟೋಟಲ್ ತಾನೇ ಕೌಂಟಿಂಗ್ ಬಂದ್ ಬರೋದು. ಹಿಂದೂಗಳಿಗೆ ಒಂದ್ ನ್ಯಾಯ, ಮುಸಲ್ಮಾನರಿಗೆ ಒಂದ್ ನ್ಯಾಯ.
ಹಾಗಿದ್ರೆ ನಿನ್ನೆ ಗಲಭೆಗೆ ನೀವು ಸರ್ಕಾರನೇ ಆರೋಪ ಮಾಡ್ತಿದ್ದೀರಾ?
ಹೌದು, ಸರ್ಕಾರನೇ ಆರೋಪ. ಸರ್ಕಾರ ಯಾವಾಗ ಪ್ರೋತ್ಸಾಹ ಕೊಡ್ತೈತೆ ಮುಸಲ್ಮಾನರಿಗೆ, ಜಯಿಸಿ ಅವ್ರಿಗೆ ಯಾವುದೇ ಅಲ್ಲಿ ಹೊಸ ಎತ್ ಕೊಡ್ತೈತೆ. ಸರ್ಕಾರನೇ ಕಾರಣ, ಮುಸಲ್ಮಾನರೆಲ್ಲ ಕಾರಣ. ಇಲ್ಲಿಯವರೆಲ್ಲ ಒಗ್ಗಟ್ಟಾಗೆ ಇರೋದು. ಈಗ ಹೋದ್ ಸತ ನಾಗಮಂಗ್ಲದಲ್ಲಿ ಆಯ್ತಲ್ಲ ಸರ್, ಅವಾಗ ಸರ್ಕಾರ ಕರೆಕ್ಟಾಗಿ ಕಾನೂನುಬದ್ಧ ಕ್ರಮ ತಗೊಂಡಿದ್ರೆ ಈಗ ಆಗ್ತಿರ್ಲಿಲ್ಲ. ಅವಾಗ ಏನಾಯ್ತು, ಅವಾಗ ಎಲ್ಲ ಮುಸಲ್ಮಾನ್ ಬೇರೆ ಕಡೆ ಅಲ್ಲಾಗೈತೆ, ಏನು ಮಾಡಿಲ್ಲ, ಇಲ್ಲಾಗಲಿ ಇನ್ನೂ ಏನು ಮಾಡಲ್ಲ, ಎಚ್ಚೆತ್ಕೊಳ್ಳಿಲ್ಲ ಜನ. ಸರ್ಕಾರ ಮಾಡಿರೋದೇ ಈಗ ಮೇನ್ ಆರೋಪ, ಸರ್ಕಾರದಿಂದನೇ ಆಗಿರೋದು. ಹಿಂದಿ ಇಲ್ಲಿ ಮುಸಲ್ಮಾನರದಲ್ಲ, ಮುಸಲ್ಮಾನರು ಈಗ ಇಲ್ಲಿರೋರೆಲ್ಲ ಕೆಟ್ಟೋರು ಅಂತ ಹೇಳಲ್ಲ, ಅದ್ರಲ್ಲಿ ಸ್ವಲ್ಪ ಕಿಡಿಗೋಳಿಗಳು ಮಾತ್ರ ಈ ತರ ಮಾಡಿರೋದು. ಎಲ್ಲ ಇಲ್ಲ, ಎಲ್ಲ ನಾವೆಲ್ಲ ಅಣ್ತಮ್ದಿರಂಗಿದ್ದು. ಈಗ ಬಂದು ಸರ್ಕಾರ ಬರ್ಲಾಗಿ ಅವ್ರು ಹೆಚ್ಚಿಕ್ಕಳ್ಳಾಗಿ ಸ್ವಲ್ಪ ಜನ ಮಾತ್ರ ಈಗ ಅವಾಗೇನೆ 7 ಗಂಟೆ ಟೈಮಲ್ಲೇ ಗಣೇಶ ಮಸೀದಿಯಿಂದ ಮುಂದೆ ಹೋಗ್ತಾ ಇದ್ದಾಗ ಲೈಟ್ ಆಫ್ ಮಾಡ್ಬಿಟ್ಟು ಕಲ್ಲು ತೂರಾಟ, ಕರೆಂಟ್ ತೆಗ್ದಿದ್ದಾರೆ, ಕಲ್ಲು ತೂರಾಟ ನಡೆದಿರೋದು ಅವಾಗ.